ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಶಾಖೆ ಹುನಗುಂದ ನೂತನ ವಾಣಿಜ್ಯ ಮಳಿಗೆಗಳ ಉದ್ಘಾಟನೆ ಹಾಗೂ ಅಭಿನಂದನಾ ಸಮಾರಂಭ ದಿನಾಂಕ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಥಳ ಗುರುಭವನ ರಸ್ತೆ ಹುನಗುಂದಲ್ಲಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ಶ್ರೀ ಸಂಗಣ್ಣ ಅಂಗಡಿ, ತಾಲೂಕು ಅಧ್ಯಕ್ಷರು, ರಾಜ್ಯ ಸರ್ಕಾರಿ ನೌಕರರ ಸಂಘ ಹುನಗುಂದ್. ಘನ ಉಪಸ್ಥಿತಿ ಶ್ರೀ ಸಿ ಎಸ್ ಷಡಕ್ಷರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು, ಶ್ರೀ ಮಲ್ಲಿಕಾರ್ಜುನ್ ಬಿ ಬಳ್ಳಾರಿ, ರಾಜ್ಯ ಕಾರ್ಯ ಅಧ್ಯಕ್ಷರು ಹಾಗೂ ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬಾಗಲಕೋಟ್. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ಶ್ರೀಮತಿ ಭಾಗ್ಯಶ್ರೀ ರೇವಡಿ, ಅಧ್ಯಕ್ಷರು, ಪುರಸಭೆ ಹುನಗುಂದ್, ತಾಲೂಕು ಅಧ್ಯಕ್ಷರು ಶ್ರೀಮತಿ ರಾಜವ್ವ ಬದಾಮಿ, ಉಪಾಧ್ಯಕ್ಷರು, ಪುರಸಭೆ ಹುನಗುಂದ್ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ರಮೇಶ್ ಭಜಂತ್ರಿ, ಸನಾ ಸುದ್ದಿವಾಹಿನಿ.
ಉದ್ಘಾಟನೆಗೆ ಸಿದ್ಧಗೊಂಡಿವೆ, ಉದ್ಘಾಟನೆಗೊಳ್ಳಲಿವೆ. ಅದರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸ- ನೌಕರರೆಲ್ಲರೂ ನಿವೃತ್ತರಾದವರು ಇರ್ಬೋದು ಅಥವಾ ತಮ್ಮ ಕೆಲಸದಲ್ಲಿ ಪ್ರಾಮಾಣಿಕತೆಯನ್ನು ಮೆರೆದು.
ತಿಳಿಸುತ್ತಾ, ಆ, ಹಾಗೂ ನೂತನ ವಾಣಿಜ್ಯ ಮಳಿಗೆ ಉದ್ಘಾಟನಾ ಹಾಗೂ ಅಭಿನಂದನಾ ಸಮಾರಂಭ. ಇದಕ್ಕೆ ಉದ್ಘಾಟಕರು ಆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀ ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರ್ ಸಾಹೇಬರು. ಇವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ಅವರು ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ. ಅದಕ್ಕೆ ಈ ಉದ್ಘಾಟನಾ ಸಮಾರಂಭವನ್ನು ನನ್ನ ಕಡೆಯಿಂದ ಹಾಗೂ ನಮ್ಮ ಉ- ಉಪಾಧ್ಯಕ್ಷರ ಕಡೆಯಿಂದ ಮಾಡಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಮೊದಲನಿಗೆ ಧನ್ಯವಾದಗಳು. ಆ, ಆಮೇಲೆ ಸಂಗಣ್ಣ ಅಂಗಡಿ ಸರ್, ಆಮೇಲೆ ಷಡಕ್ಷರಿ ಸರ್, ತಪ್ಪಾದ್ರೆ ಕ್ಷಮಿಸ್ರಿ. ಇಲ್ಲಿ ಆ, ನಮ್ಗೆ ಕಲಿಸಿದಂತ ಗುರುಗಳದಾರ ಹಾಗೂ ಆ, ಎಲ್ಲ ಇಲಾಖೆಯ ನೌಕರರ ಸಂಘದವರು ಬಂದಾರ. ಆ, ಹುನಗುಂದ ತಾಲೂಕಿಗೆ ಫಸ್ಟ್ ಏನಂದ್ರ, ಇಲ್ಲಿ ಹುನಗುಂದ ತಾಲೂಕು ಯಾವುದ್ರಲ್ಲಿ ಕಡಿಮೆ ಇಲ್ಲ. ಆ, ಶಿಕ್ಷಣದೊಳಗೆ ಬಂದು, ಆಮೇಲೆ ಆರೋಗ್ಯ, ಆಮೇಲೆ ರೈತ ಇದಕ್ಕೆ ಬಂದು ಎಲ್ಲದಕ್ಕೂ ಆ, ಹುನಗುಂದಕ್ಕೆ ಒಂದು ಪ್ರಮುಖತೆ ಇದೆ. ಆ, ಹೆಚ್ಚಿನ ಒಂದು ಒತ್ತು ಕೊಡ್ಬೇಕಾದ್ರೆ ಈಗ ಶಿಕ್ಷಣಕ್ಕೆ ಒಂದು ಹೆಚ್ಚಿನ ಒತ್ತು ಕೊಡ್ಬೇಕಾಗೈತಿ. ಎಲ್ಲರೂ ಅದಕ್ಕೆ ನಾವು ಮಕ್ಕಳಿಗೆ ಹಾಗೂ ಇದನ್ನ ಮಾಡ್ಕೊಂಡು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸೋದ್ರಲ್ಲಿ ಪ್ರಮುಖತೆ ಕೈಗೊಳ್ಳೋಣ. ಹಾಗೂ ಎಲ್ಲದರಲ್ಲಿಯೂ ಮಹಿಳೆಯರು ಸ್ವಲ್ಪ ಇದ್ರೊಳಗೆ ಆಗಲಿಲ್ಲ, ಈಗ ನನಸಾಗಿದೆ. ಅದಕ್ಕೆ ಅದು ಪುರಸಭೆ ಅಧ್ಯಕ್ಷರಾಗಕ್ಕೆ ನೀವೆಲ್ಲರೂ ಕಾರಣೀಭೂತರಂತ ನಾನು ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಧನ್ಯವಾದಗಳು. ಇನ್ನು ನಾ ಮುಂದೆ Shri H S Patil, H P S Malagavi, H S Patil sir, Shri H S Amin, H P S Hungund, Shri M D Vanti.
ವಹಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅಪ್ಪನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿಲ್ಲ. ಆದರೂ ಸಂಘನ ಒಳ್ಳೆಯದಾಗಲಿ ನಮ್ಮ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ರು. ಅವರು ಈ ಶುಭ ಸಂದರ್ಭದಲ್ಲಿ ಅವರ ಅವರನ್ನು ಅಂತರಾಳದಲ್ಲಿ ಸ್ಮರಿಸುತ್ತಾ ಅವರ ಪಾದಾರವಿಂದಗಳಿಗೆ ನಮನಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಇನ್ನೊಬ್ಬ ವೀರಮೂರ್ತಿ ಮಾಂತಯ್ಯ ಗರ್ದಿಮಠ ಸರ್ ಗುರುಗಳು ಸಹಿತ ಈ ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಬೇಕಾಗಿತ್ತು. ಅನಿವಾರ್ಯ ಕಾರಣಾಂತರಗಳಿಂದ ಅವರು ಸಹಿತ ಶುಭ ಸಂದರ್ಭದ ದಿವಸ ಬೆಂಗಳೂರಿಗೆ ಹೋದರು. ಇಲ್ಲಪ್ಪ, ನೀನು ಮುಂದೆ ಇನ್ನೊಂದು ದಿನ ಮಾಡತೈತಿ, ಕಾರ್ಯಕ್ರಮ ಮುಂದೂಡು ಅಂತ ಅನ್ಸದ್ರಿಂದ ಅವರ ಆದೇಶದ ಪ್ರಕಾರ ನಾವು ಮುಂದೂಡಿದ್ವಿ. ಮತ್ತೆ ಸುಮಾರು ಒಂದು ಎರಡು ಮೂರು ದಿನ ಮತ್ತೆ ಮಾನ್ಯ ಶಾಸಕರನ್ನು ಸಂಪರ್ಕಿಸಿದಾಗ ಹತ್ತನೇ ತಾರೀಕು ನನಗೆ ಡೇಟ್ ಕೊಟ್ಟಿದ್ರು, ಬರ್ತೀನಿ ಸಂಘನ ಮಾಡಪ್ಪ, ಚೆನ್ನಾಗಿ ಕಾರ್ಯಕ್ರಮ ಮಾಡಂತೇಳಿ. ಅವ್ರ ವೈಯಕ್ತಿಕ ಕೌಟುಂಬಿಕ ಹಿನ್ನೆಲೆಯಿಂದಾಗಿ ಇವತ್ತು ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರುವುದರಿಂದ ಅವರು ಸಾಹೇಬರು ಸಂಘನ ಕಾರ್ಯಕ್ರಮ ಮುಗಿಸಪ್ಪ, ಒಳ್ಳೇದಾಗಲಿ ಅಂತೇಳಿ ಅವರು ಶುಭ ಹಾರೈಸಿದ್ರು. ಈ ಶುಭ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರನ್ನು ಸಹಿತ ಅಂತರಾಳದಲ್ಲಿ ರಾಜ್ಯಾಧ್ಯಕ್ಷರು ಅಲ್ಲಿ ಭಾಗವಹಿಸುವುದರಿಂದ ಒಂದನೇ ತಾರೀಕಿಗೆ ಅವ್ರು ಬರಕ್ ರೆಡಿ ಆಗಿದ್ರು. ಬಟ್ ಹತ್ತನೇ ತಾರೀಕಿಗೆ ಅವರು ಅಲ್ಲೇ ಮೈಸೂರಿನಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಅವರು ಸಹಿತ ಅಲ್ಲಿ ಶುಭ ಹಾರೈಸಿದ್ರು. ಅವರಿಗೂ ಸಹ ಈ ಶುಭ ಸಂದರ್ಭದಲ್ಲಿ ವೀಣೆ ಬೆಲ್ಲವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ನಿರಂತರವಾಗಿ ಎರಡು ವರ್ಷಗಳ ತನಕ ನಿರಂತರವಾಗಿ ಹೋರಾಟ ಮಾಡಿದ ಪ್ರತಿಫಲವಾಗಿ ಇವತ್ತು ನಾನು ಸುಮಾರು ಹತ್ತರಿಂದ ಇಪ್ಪತ್ತು ಕೋಟಿ ಸಾವಿರ ರೂಪಾಯಿ ನನ್ನ ವೇತನ ಹೆಚ್ಚಾಗಲಿಕ್ಕೆ ಅವರು ಕಾರಣೀಭೂತರಾಗ್ಯಾರ. ಈ ಶುಭ ಸಂದರ್ಭದಲ್ಲಿ ಅವರನ್ನು ನಮ್ಮ ಮೂರು ತಾಲೂಕು ಸರ್ಕಾರಿ ನೌಕರರ ಪರವಾಗಿ.
ನಮಃ. ಈ ಎಲ್ಲ ನೌಕರರ ನಿವೃತ್ತಿಯ ಬದುಕಿಗೆ ಭಗವಂತ ಸುಖ ಸಮೃದ್ಧಿ ಆರೋಗ್ಯವನ್ನು ಕಾಪಾಡಲಿ ಎಂದುಕೊಂಡು ಭಗವಂತನ ಪ್ರಾರ್ಥನೆ. ಎಲ್ಲರೂ ಜೋರಾದ ಕರತಾಳದ ಕರತಾಳದ ಮೂಲಕ ಅವರನ್ನು ಅಭಿನಂದಿಸೋಣ. ತುಂಬ ಹೃದಯದ ಧನ್ಯವಾದಗಳು. ಇನ್ನು ಮುಂದೆ Shri Mallappa Jigalu, H P S Amanikoppa.